ಹಾ, once more once more once more.
ಯವ್ವ ಪಾರಿ, ಏನ್ಲೇ ಇವು ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಹಚ್ಚಾವ?
ಹಾ, ಯಾರ್ ಫಸ್ಟಿಗೆ ಕುಣಿಯವ್ರು?
ಯಾರು ಹೊಕ್ಕಿರ್ಲೆ? ಯಾರು ಹೊಕ್ಕಿರೇ ಯವ್ವ ಕುಣಿಯಾಕ? ಪಾರಕ ಪಾತಿ ಚಂದ ಕುಣಿತಾಳ, ಆಕಿನ ಕಳ್ಸುನು. ಹೌದ್ ತಡಿ ಪಾತವ, ನೀನ ಕುಣಿಲೇ ದೌಡು. ಅಯ್ಯ ಲಕ್ಷ್ಮಕ್ಕ, ನಿಂದೊಂದು ದೊಡ್ಡ ಕತಿನವ. ಹಾ, ಬರೇ ಪಾತಿನ ಕರಿತಿದಿ ಯಾವಾಗ ನೋಡಿದ್ರು. ಆಕಿಗೆ ಒಬ್ಬಾಕಿಗೆ ರೀಲ್ಸ್ ಮಾಡಕ್ ಬರೋದು ಏನ್? ಇತ್ಲನರ್ಗೆ ಏನು ಬರಂಗಿಲ್ಲ ಅಂತ ತಿಳ್ಕೊಂಡಿನ ಏನ? ಹಾ ಮೀನಾಕ್ಷಿ, ನೀ ಕು- ಕುಣಿತಿ ಅಂದ್ರೆ ಕುಣಿವ, ಯಾರ್ ಬೇಡ ಅಂದ್ರ? ಈ ಮೀನಾಕ್ಷಿ ಅದಾವ ನಸಗುಂದಿ ಅಂತಾಕಿ ಎಲ್ಲ ತರ ಜಂಪರ್ ಹೊಲ್ದೇನೆ ಅಂತಾಳ, ಎಲ್ಲಾನು ಮಾಡೇನೆ ಅಂತಾಳ. ಈಗ ನೋಡು, ಆ ಚೂಡಿದಾರ್ದಾಗ ನಡ ನರ ಕಾಣಂಗಿಲ್ಲ, ಹೆಂಗ್ ಹೊಳಸಾಡಿ ಕುಣಿತಾಳ ಏನ ದೇವ್ರಿಗೆ ಗುರ್ತು. ಕುಂತ ಜಂಪರ್ ಹೊಲದ್ ಹೊಲ್ದು ಹಾ ಕೈ ಕಾಲು ಎಷ್ಟ ಸಣ್ಣಗಿದಾವ, ಹೊಟ್ಟಿ ನಡ ಕುತ್ತಿಗೆ ನೋಡಕಿದ ಆಕಾರ. ಚೂಡಿದಾರ್ದಾಗ ಏಕ್ರಾಸ ಆಗ್ಯಾಳ, ಇಂತಾದಿಟ್ಕೊಂಡು ಕುಣಿತಾಳಂತ. ಕುಣಿಲ್ ಬಿಡು, ನಮ್ಮಪ್ಪನ ಗಂಟೆ ಏನ್ ಹೋಗೋದೈತಿ?
ಹಾ, ಒನ್ ಟೂ ತ್ರೀ.
ತೀನ್ ಎಕ್ಕಂ ತೀನ್ ತೀನ್ ದೋನಿ ಛೇ ತೀನ್ ತ್ರಿಕ್ಕ ನೌ. ಹಾ, ಒನ್ಸ್ ಮೋರ್. ತೀನ್ ಎಕ್ಕಂ ತೀನ್ ತೀನ್ ದೋನಿ ಛೇ ತೀನ್ ತ್ರಿಕ್ಕ ನೌ. ಅರೇ, ಈ ಮೀನಾಕ್ಷಿಂದು ಅಕ್ಕ ಐಟಮ್ ಸಾಂಗ್ ಹಾಡೋದ್ ಬಿಟ್ಟ ಅಟ್ಟಂ ಬಾಂಬ್ ಹಾಕ ಕುಂತಾರು. ಪಾರಿ, ಏನ್ ಆಕಾರ ಯವ್ವ ಇದ್ರದ್ದು? ಇದ್ರ ಹಾಡೇನು, ಇದ್ರ ಕುಣುತೇನು, ಇದ್ರ ಕೈ ಏನು, ಇದ್ರ ಮಸಡೇನು? ಹಾ, ನೀನ ತಿಳಿವಲ್ದು ಹೊಳಿವಲ್ದು.
ದೋಸ್ತ ದೋಸ್ತ, ಯಾರನ್ ಕರ್ಸಿ ಯಪ್ಪ? ಇವ್ರೇನು ಐಟಮ್ ಸಾಂಗಿಗೆ ಡ್ಯಾನ್ಸ್ ಮಾಡೋರು? ಸಣ್ಣ ಹುಡುಗರಿಗೆ ಮಗ್ಗಿ ಕಲ್ಸಾರ. ಆ ಅದ ತಿಳಿವಲ್ ನನಗ. ಅಯ್ಯೋ ದೋಸ್ತ, ಒಟ್ಟೆ ಬೇಜಾರ್ ಮಾಡ್ಕೋಬೇಡ. ಎಷ್ಟು ಕುಣಿಸಿಲ್ಲ ನಾನು. ಆ ಇದೇ ಫಸ್ಟ್ ನೋಡು, ಸಾಲಿ ಟೀಚರ್ ಮಿಸ್ ಆಗಿ ಪಾರ್ಟಿಗೆ ಬಂದ್ಬಿಟ್ಟ. ಇರ್ಲಿ ಬಿಡು ದೋಸ್ತ, ಒಬ್ಬಾಕಿ ಫೇಲ್ ಆದ್ರೆ ಏನಂತ, ಇನ್ನು ಮೂರ್ ಮಂದಿ ಅದಾರ. ಹಾ, ನೆಕ್ಸ್ಟ್.
ಲಕ್ಷ್ಮಕ್ಕ, ಹೆಂಗ್ ಮಾಡಿದ್ನಿ ನಾ ಡ್ಯಾನ್ಸ್? ಹೋಗ ಹೋಗ, ನಿನ್ನ ಹೊತ್ತ ಬಾಯಿ ಹುಳಿ ಹಿಂಡ್ಲಿ, ನಿಂದ್ರ ಹೋಗ್ ಸುಮ್ನೆ. ಅಥವಾ ಹೋಗ್ಲಿ ನೀನೆ. ಒಂದಕ್ಕ ಎರಡಕ್ಕ ಮೂರಕ್ಕ ಇನ್ನೂ ಬೇಕ, ನಿಮ್ದಕ್ಕ ಬಂದ ಮ್ಯಾಲೆ ನಮ್ದಕ್ಕ ಲೆಕ್ಕ ಯಾಕ ಬೇಕ? ಆ, ಒಂದಕ್ಕ ಆ ಎರಡಕ್ಕ ಮೂರಕ್ಕ ಇನ್ನೂ ಬೇಕ, ನಮ್ದಕ್ಕ ಬಂದ ಮ್ಯಾಗ ನಿಮ್ದಕ್ಕ ಲೆಕ್ಕ ಯಾಕ?
ಲೇ ಲೇ, ನಿನ್ನ ಅವನ ನೀನ ಅಡ್ಬಿಟ್ಟಿ ದೋಸ್ತ, ಎಲ್ಲಿ ಇರ್ಲಿ ಇವ್ರು? ಆ ರಂಬೆ, ಊರ್ವಶಿ, ಮೇನಕ, ತ್ರಿಲೋತ್ರಮೆ. ನೀನ್ ಅವನ ಬಂಡ ಹಡ್ಸಿ ಮಗನ, ಯಾವ್ದ ಸಾಲಿ ಜಪ್ತಿ ಮಾಡ್ಕೊಂಡ್ ಬಂದಿಯನಲ್ಲಿ? ಹೊಸರು ಒಂದೋ ಎರಡೋ ಕಲ್ಸದ್ರಾಗ ಅದಾರ, ಮುಂದಕ್ಕ ಬರವಲ್ರ. ಹೌದು ದೋಸ್ತ, ನನಗೂ ಯಾಕ ಸಂಶಯನ ಬರ್ತೈತಿ, ಈ ರಂಭಾ ಊರ್ವಶಿ ಬರೋ ಜಗದಾಗ ಇವ್ರು ಯಾರು ಬಂದಾರ ಅಂತ.
ಒಂದಕ್ಕ ಎರಡಕ್ಕ ಮೂರಕ್ಕ ಇನ್ನೂ ಬೇಕ.
ಊರ್ವಶಿ, ನಿಮ್ದಕ್ಕ ಒಂದಕ್ಕ ಎರಡಕ್ಕ ಎಲ್ಲ ಮುಗಿಸ್ಕೊಂಡ್ ಬರ್ಬೇಕಿಲ್ಲ?
ಅರೇ, ನಿಮ್ದಕ್ಕ ಟಪ್ಪಿಗೆ ಒಳಗಿಂದ ಖೋಪಡಿ ಒಳಗ ಬುದ್ಧಿಗ ಇಲ್ಲ ಏನ್ರಿ? ಒಂದಕ್ಕ ಎರಡಕ್ಕ ಮುಗಿಸ್ಕೊಂಡ್ ಬಂದ್ರ ಮೂರಕ್ಕ ಯಾರ್ ಮಾಡ್ಬೇಕು? ರೇಣಿ ಏನೋ ದಾಳಿನ ತಂದ್ರಲೇ ನನಗ ಅನ್ಸು ಮಟ್ಟಿಗೆ. ಅನ್ಸು ಮಟ್ಟಿಗೆ ಏನೈತೆ ಲಕ್ಷ್ಮಕ್ಕ, ತಂದ ಬಿಟ್ಟಾರ. ಯಾರಾರ ಒಬ್ರರ ಹೋಗಿ ಚಂದಗೆ ಕುಣದ್ರ ಗುಟ್ಟು ಬಿಟ್ಟು ಕೊಡ್ತಾರ ಅವ್ರು ಭಾಡ್ಯಾರ. ಪಾತಿ, ನಿಂದು ಒಂದು ಎರಡು ಮೂರು ಮುಚ್ಕೊಂಡ ನಿಂದ್ರ ಸುಮ್ಮನೆ. ಅರೇ, ನಮ್ದಕ್ಕ ಚಂದ ಕುಣಿತಾರ ಅಂತ ಹೇಳಿ ಇವ್ರ ತಕ ಬಾಳ ಸಂಕಟ ಬಿಡ್ತಾರ ನೋಡ್ರಿ. ಏಕ್ ದೋ ತೀನ್ ಚಾರ್ ಪಾಂಚ್ ಛೇ ಸಾತ್ ಆಟ್ ನೌ ದಸ್ ಗ್ಯಾರ ಬಾರ ತೇರಾ ತೇರಾ ಕರು तेरा करूं गिन गिन के मैं इंतजार, आजा मेरी आई बहार, एक दो तीन चार पाँच छः सात आठ नौ दस ग्यारह बारह तेरह।
ವಾಹ್ ಕ್ಯಾ ಬಾತ್ ಹೈ, ಮುಖ್ಯಾಂಬ ಖುಷ್ ಹುವಾ.
ಮುಖ್ಯಾಂಬ ಖುಷುವ ಅಂತ ಒಂದು ತಗದು ಬಿಟ್ನಿ ಅಂದ್ರ ಮುಕ್ಕುರ್ಸಿ ಬಾಯಾಗಿನ ಹಲ್ಲು ಬಕ್ಕಂತಾವ. ನಮ್ಮ ಗೌಡ್ರಿ ಎಲ್ಲದಾರಂತ ಸಿಗ್ಲಿ, ಆಮೇಲೆ ಐತಿ ಮಗನ ನಿಂದ ಬರಬ್ಬರಿ ಮಾರಾಮಾರಿ.
ಹಾ, ಒನ್ಸ್ ಮೋರ್ ಒನ್ಸ್ ಮೋರ್.
ಒಂದು ಮೂರು ಒಂದು ಮೂರು ಅಂತಿದೆ. ಹಾ, ಟಪಗಿ ಮೂಳಿ ನಿನ್ನ ಕೊಳಚೆ ತುಂಬಿದ ಮೋರಿ ಒಳಗ ನಿನ್ನ ಒಗದ ಅದ್ರಾಗ ಸ್ವಿಮ್ಮಿಂಗ್ ಕಲಿಸ್ಲಿಲ್ಲ. ನಾನು ನಮ್ಮ ಅಪ್ಪನ ಮಗಳ ರೇಣವನ ಅಲ್ಲ.
ರಂಬೆ ಆತ, ಊರ್ವಶಿ ಆತ, ಮೇನಕಾ. ವಾ, ಮೇನಕನ್ ಡ್ಯಾನ್ಸ್ ಬಾಳ ಹಿಡಿಸ್ತಪ್ಪ ನನಗನ್ಕರು, ಸೂಪರ್ ಐತಿ. ಇನ್ನೊಂದು ಸ್ಟೆಪ್ ಹಾಕ್ಬಿಡುವ ಮೇನಕವ್ವ.
ಆದ್ರೂಲೆ ಪಾರಿ ರೇಣವ ಇದ್ರಾಗ ಒಟ್ಟು ಚಂದ ಮಾಡಿದ್ಲು. ಹ್ಞೂ ಲಕ್ಷ್ಮಕ್ಕ, ಇಲ್ಲಾರ ನಾವು ಬ್ಯಾರೆದಾರ ಅಂತೇಳಿ ಆ ಬಾಡೆಗಳಿಗೆ ಗೊತ್ತಾಕಿತ್ತ. ಯವ್ವ ಲಕ್ಷ್ಮಕ್ಕ, ಇನ್ನೊಂದು ಡ್ಯಾನ್ಸ್ ಮಾಡನ್ನಾಕತ್ತಾರ್ವೆ, ನನಗರ ಬರೋದು ಒಂದ ಹಾಡ, ಇನ್ನೊಂದ್ ಎಲ್ಲಿಂದ ತಗೊಂಡ್ ಬರ್ಲಿ? ಯವ್ವ ರೇಣಿ, ಎಲ್ಲಾರ್ಕಿಂತ ಚಂದ ಮಾಡಿ ನೀನ. ಹಾ, ಇನ್ನೊಂದು ಯಾವ್ದರ ಘಮ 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 ಅನ್ನೋದು ಒಂದು ಡ್ಯಾನ್ಸ್ ಹೊಡೆದ ಬಿಡ ಯವ್ವ. ಎದನ್ ಮಾಡ್ಲಿ? ನೀ ಓಡ್ಬೇಡ್ಲಿ ರೇಣಿ, ತಲೆ ಒಟ್ಟು ಓಡೋಸು. ಲಕ್ಷ್ಮಕ್ಕ, ಒಂದ್ ಕೆಲ್ಸ ಮಾಡ, ನೀನರ ಪಾರಕ್ಕರ ಡ್ಯಾನ್ಸ್ ಹೊಡೀರಿ. ಏನ ನಾ ಬಾಜು ಕುಂತು ಗೌಡ್ರಿ ಎಲ್ಲದಾರ ಅಂತ ಹೇಳಿ ನೈಸ್ ಮಾಡಿ ತಿಳ್ಕೊಂತಾನಿ. ಹ್ಮ್ ಹೌದ್ ತಗೊಳ್ಳಿ ರೇಣಿ, ಹಂಗ ಮಾಡ. ಪಾರವ್ವ ಯಾವ್ದಾರ ಒಂದು ಡ್ಯಾನ್ಸ್ ಮಾಡ್ತಾಳ. ಅವ್ವ ಲಕ್ಷ್ಮಕ್ಕ, ನನಗೇನ್ ತಂದಿ ಒದಾಳಿ, ಕುಣಿಯೋದು ಪಣಿಯೋದು ಆಗೋದಿಲ್ವಾ ನನ್ನ ಕೈಲಿ? ಏ ಪಾರಿ, ಹಂಗ ಅನ್ಬೇಡ್ಲಿ, ಅವ್ ಎರಡು ಹುಚ್ಚ ಮಂಗ್ಯಾನಂತಾವು ನೋಡಿದಿಲ್ಲ, ಮಂಗ್ಯಾನ ಕುಣಿತ ಆಡಿದ್ವು. ಯವ್ವ ಇದ್ರಾಗ ಒಟ್ಟು ರೇಣಿ ಚಂದಗೆ ಮಾಡಿ ಉಳಿಸಿದ್ಲು ಮಾನನ. ನೀ ತಿಳ್ದಕ್ಕಿದ್ಯವ ಪಾರವ್ವ, ಎಂತಾದಾರ ಒಂದು ಚಲೋದು ಕುಣಿತ ಹಾಕ. ಆ ಈ ಲಕ್ಷ್ಮವ್ವ ನನ್ನ ಕಡೆ ಕೇಳ್ಕೊಳಕತ್ತಾಳಂದ್ರ ಮಾಡಬೇಕೊಂದ್ ಯಾವ್ದ್ರ ಡ್ಯಾನ್ಸ್ ಅಂದ್ರ ಇವ್ರ ಮನಿಗ್ ಹೋದಾಗ ಚಾ ನಾಷ್ಟಾ ಕೊಡ್ತಾರ, ಇಲ್ಲಾದ್ರ ನಾ ಎದ್ದು ಬಂದಿಂದ ಚಾ ಕುಡಿಯಕ್ ಹೋಕಾರ, ನಾಷ್ಟಾ ಮಾಡಕ್ ಹೋಕಾರ ಮೂಳ್ಯಾರ. ಹ್ಞೂ ಆತ್ ತಗೊಳ್ಳಿ ರೇಣಿ, ನೀ ನೈಸ್ ಮಾಡಿ ಗೌಡ್ರಿ ಎಲ್ಲದಾರ ತಿಳ್ಕೊ, ನಾ ಡ್ಯಾನ್ಸ್ ಹೊಡಿತೀನಿ. ಆತ್ ತಗೋ ಲಕ್ಷ್ಮಕ್ಕ. ಒಂದು ಮಳೆ ಬಿಲ್ಲು ಒಂದು ಮಳೆ ಮೋಡ, ಹೇಗೋ ಜೊತೆಯಾಗಿ ತುಂಬಾ ಸೊಗಸಾಗಿ, ಒಂದು ಮಳೆ ಬಿಲ್ಲು ಒಂದು ಮಳೆ ಮೋಡ, ಹೇಗೋ ಜೊತೆಯಾಗಿ ತುಂಬಾ ಸೊಗಸಾಗಿ, ಏನನೋ ಮಾತಾಡಿದೆ ಭಾವನೆ ಬಾಕಿ ಇದೆ. ದುರ್ಗೇಶ್, ಹೆಂಗಿತ್ತು ಸಾಂಗು?
ತ್ರಿಲೋತ್ರಮಿ, ಇವತ್ತಿಗೂ ಯಾರು ನನಗ್ ದುರ್ಗೇಶ್ ಅಂತ ಕರೆದಿದ್ದೇ ಇಲ್ಲ. ಇವತ್ ನೀ ಕರೆದಿದ್ದಕ್ಕ ಮನಸ್ಸು ತುಂಬಿ ಬಂದತಿ.
ಮತ್ತೇನಂತ ಕರಿತಿದ್ರು ಇಷ್ಟು ದಿನ?
ಅದನ್ನ ಯಾಕೆ ಕೇಳ್ತೀರಿ? ದುರ್ಗ್ಯಾ, ದುರ್ಗಪ್ಪ, ದುರ್ಗವನ್ ನುಂಗ್ಲಿ, ದುರ್ಗವನ್ ಮಸಡಿಯವ, ಚಟ್ರತೆಲಿ ದುರ್ಗ್ಯಾ, ಕೆಂಪು ನ್ಯಾಮ ದುರ್ಗ್ಯಾ, ಇನ್ನು ಕೆಟ್ಟ ಕೆಟ್ಟ ಪದದಲ್ಲಿ ಕರೀತಿದ್ರು. ದುರ್ಗೇಶ್ ಅಂದವ್ರು ನೀವ ನೋಡಿ ಇವತ್ತ.
ಅಯ್ಯೋ ಪಾಪ, ಇನ್ಮೇಲೆ ನಾವು ನಿಮ್ಮನ್ನ ದುರ್ಗೇಶ್ ಅಂತ ಕರಿತೀವಿ. ಹೌದೌದು, ನೀವಂತೂ ನಮಗ ಯಾವಾಗಿದ್ರು ದುರ್ಗೇಶ್.
ಮುಖ್ಯಾಂಬು ಖುಷ್ ಹುವಾ.
ಮತ್ತೆಷ್ಟು ಚಂದ ಕುಣಿತ ಹಾಕೇವಿ, ನಮಗೇನ್ ಕೊಡ್ತೀರಿ?
ಏನ್ ಬೇಕು ಹೇಳರಿ ಹೇಳ್ರಿ, ಈಗಿಂದ ಈಗ ತರಿಸ್ಕೊಡ್ತೇನೆ.
ಏನಿಲ್ಲ, ಈ ಮನ್ಯಾಗ ಮೂರ್ ಮಂದಿ ಇದೇವಂದ್ರಲ್ಲ, ಇನ್ನೊಬ್ರು ಯಾರೋ ಕಾಣವಲ್ರಿ.
ಇನ್ನೊಬ್ರ ಅವ್ರ ಯಾರಿಗೆ ಕಾಣೋದಿಲ್ಲ.
ಹೌದು, ಅವ್ರ ಯಾಕೆ ಕಾಣಂಗಿಲ್ಲ?
ಯಾಕಂದ್ರ ಅವ್ರ ಕೈಕಾಲ ಕಟ್ಟೇವಿ.
ಪಾಪ, ಕೈಕಾಲ್ ಕಟ್ಟುವಂತ ಕೆಲಸ ಅವ್ರೇನ್ ಮಾಡಿದ್ರು?
ಅಯ್ಯ ನನ್ನ ತ್ರಿಲೋತ್ರಮಿ, ಅವ್ರು ಏನು ಮಾಡಿಲ್ಲ, ನಾವ್ ಏನಾರ ಮಾಡ್ಬೇಕಂತ ಹೇಳಿ ಅವ್ರನ್ನ ಕಟ್ಟಾಕೇವಿ.
ಹಿತ್ತಲ್ದಾಗ ಯಾವ್ದ್ರ ಗಿಡಕ್ಕೆ ಕಟ್ ಹಾಕಿರನ ಮತ್ತ?
ಹಿತ್ತಲ್ದ ಪತ್ತಲ್ದ ಕಟ್ಟಿ ಹಾಕಂಗಿಲ್ಲ ಹಂಗ.
ಓ, ನನಗ್ ಗುರ್ತಾತ್ ಬಿಡ್ರಿ, ಟೆರೆಸ್ ಮೇಲೆ ಕಟ್ ಹಾಕಿರನ ಮತ್ತ? ಹಾ, ಟೆರೆಸ್ ಮೇಲೆ ಕಟ್ ಹಾಕಿರಕ್ಕಿಲ್ಲ, ನನಗ ಅನಸ್ತೈತಿ ಅಡಿಗೆ ಮನೆಗೆ ಏನ್ರ ಕಟ್ ಹಾಕಿರ್ಬೇಕ. ಹೌದಲ್ರಿ ದುರ್ಗೇಶ್ ಅವ್ರ?
ಥೋ, ಈ ಮನ್ಯಾಗ ಎಲ್ಲಿ ಕಟ್ಟಿ ಹಾಕಿಲ್ಲ.
ಮತ್ತ ಆಗಲ್ಲಾರ ಅಂದ್ರಿ ದುರ್ಗೇಶ್ ಅವ್ರ, ಇಬ್ರಿಲ್ಲ ಮೂರ್ ಮಂದಿ ಅದೇವ ಅಂತ ಹೇಳಿ, ಮತ್ತ ಈಗ ನೋಡಿದ್ರಿ ಈ ಮನ್ಯಾಗ ಕಟ್ ಹಾಕಿಲ್ಲ ಅಂತೀರಿ.
ಅವ್ರನ್ನ ಟೆರೆಸ್ ಮೇಲೂ ಅಲ್ಲ, ಈ ಮನ್ಯಾಗೂ ಅಲ್ಲ, ಬುಡುಕ ನೆಲಮನಿ ಐತಿ ಮನಿಗೆ, ಅಲ್ಲಿ ಕಟ್ಟಿ ಹಾಕಿ ಕುಂದರ್ಸೇವಿ.
ಹಾ, ನೆಲಮನೆಗ? ನೆಲಮನಿ ಅಂದ್ರ ಅದೆಲ್ಲ ಐತಿ ದುರ್ಗೇಶ್ ಅವ್ರ, ಸುಳ್ಳ ಹೇಳಕ್ ಕುಂತೀರಿ ನೀವು. ನೆಲಮನಿ ಎಲ್ಲ ಐತ್ರಿ ಈ ಮನ್ಯಾಗ?
ನನ್ನ ರಂಬೆ ಊರ್ವಶಿ ಮೇನಕೆ ತ್ರಿಲೋತ್ರಮೆ, ನಾ ಯಾಕೆ ಸುಳ್ಳು ಹೇಳಿ? ಒಳಗ ಕೋಲ್ಯಾಗ ಕಟ್ಗಿ ಬಾಗ್ಲೈತಿ ನೆಲದಾಗ, ಅದನ್ ತೆಗದ ತಳಗಿಳಿದ್ರ ನೆಲಮನಿ ಐತಿ ಓಟು.
ಕೂಲ್ಯಾಗ ಬೆಳಗರ್ಯಾಕ ಬಾಳತ್ತಿಲ್ಲ, ಇನ್ನೊಂದ್ ತುಸು ಹತ್ತು ಹೋದತ್ ನಮ್ಮಂತೆಲೆ. ಬಡ ಬಡ ಹೋಗಿ ಗೌಡ್ರನ್ ಕರ್ಕೊಂಡು ಇಲ್ಲಿಂದ ಹೋಗುನು. ರೇಣಿ ಹೋಗುನ್ ಬರ್ಲಿ, ಎಲ್ಲೈತಿ ಪತ್ತೆ ಹಚ್ಚಿ. ಲಕ್ಷ್ಮಕ್ಕ ನೀವ್ ಯಾರು ಬೇಡ, ನಾನು ಪಾರಕ ಇಬ್ರ ಹೋಗ್ತೇವಿ. ನೀವು ಮೂರು ಮಂದಿ ಇಲ್ಲೇ ಕುಂದ್ರಿ, ಯಾರಾರ ಬಂದ್ರಂದ್ರ ಎಲ್ಲಾರ ಅಡ್ಕೊಂಡ್ಬಿಡ್ರಿ. ನಾವಿಬ್ರು ಹೋಗಿ ಗೌಡ್ರನ್ ಬಿಡಿಸ್ಕೊಂಡು ಮ್ಯಾಲ್ ಬರ್ತೇವಿ. ರೇಣಿ ಹಂಗಂತ ಯಾಲೆ? ಐದು ಮಂದಿ ಹೋದ್ವಿ ಅಂದ್ರ ಸಿಕ್ಕಾಕೊಂತೇವಿ, ಎರಡ ಮಂದಿ ಹೋದ್ವಿ ಅಂದ್ರ ನಮ್ಮನ್ನ ಬಚಾವ್ ಮಾಡಾಕ ನೀವು ಮೂರ್ ಮಂದಿ ಇರ್ತೀರಿ ಅದಕ್ಕ. ಹಾ ಹೌದ್ ನೋಡ್ಲಿ ರೇಣಿ, ಆತ್ ತಗೋ ಹಂಗ ಮಾಡೋನು. ರೇಣುದಕ್ಕ ನಿಮ್ದಕ್ಕ ಹುಷಾರಿಂದ ಹೋಗಿ ಬರ್ರಿ. ಮತ್ತ ಪಾತಿ ನೀವು ಹುಷಾರಿಂದ ಇರ್ರಿ, ಇವ್ರಿಗಿನ್ ಬೆಳಗ್ ಹರ್ದಂಗ ಕಣ್ ಕಾಣಿಸ್ತಾವ. ಆತ್ ತಗೋ ರೇಣಕ್ಕ, ನೀವು ಹೋಗ್ಬರ್ರಿ, ಹೊತ್ತಕತ್ ಬಡ ಬಡ. ಪರಕ ಬಾ ಹೋಗುನು. ಹ್ಮ್
ಹಾ, ಒನ್ಸ್ ಮೋರ್ ಒನ್ಸ್ ಮೋರ್.
ಲಕ್ಷ್ಮೀದಕ್ಕ ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಕೊಂತ ಮಕ್ಕೊಂಡ ಬಿಟ್ಟಾರ ನೋಡ್ರಿ. ಮಕ್ಕೊಂಡಿದ್ದ ಚಲೋ ಆತ್ ಎರಡು ಮಂದಿ. ಯವ್ವ ಎಲ್ಲಾರ ಯಾರ್ ಕುಣಿಬೇಕ ಯವ್ವ ತಕ ತೈ ಅಂತ ಹೇಳಿ. ಲಕ್ಷ್ಮಕ್ಕ ಟೈಮ್ ಎಷ್ಟಾಗಿದಿತ್ತ? ಏನೈತೆ ಅನ್ಲೇವ ಮೀನಾಕ್ಷವ್ವ, ಏನೇನು ತಿಳಿವಲ್ದು. ಆತ್ ತಡಿ, ಹೋಗ್ಯಾರ ರೇಣಿಯರು ಗೌಡ್ರನ್ ಬಿಡಿಸ್ಕೊಂಡ್ ಬಂದ್ರ ಅಂದ್ರ ಹೋಗೇ ಬಿಡೋಣ. ಹ್ಮ್ ಆತ್ ತಗೋರಿ. ಪರಕ ಕಟ್ಗಿ ಕದ ಅಂದವ ನೋಡ, ಎಲ್ಲರ ಕಾಂತತನಿ ಈ ರೂಮ್ನಾಗ. ಕಟ್ಗಿ ಕದ ಎಲ್ಲೈತೆ ಯವ್ವ? ನೀ ಆ ಕಡೆ ಮೂಲೆ ನೋಡು, ನಾ ಇಲ್ಲಿ ನೋಡ್ತೇನಿ. ಹಾ ರೇಣಿ ಬರ್ಲಿ ಇಲ್ಲಿ ದೌಡ, ಇಲ್ಲೈತ್ ಬರ್ಲಿ ಕಟ್ಗಿ ಕದ. ಪರಕ ನಾ ಇಳ್ದು ಹೋಗ್ಕಂತಡಿ ಮೊದ್ಲ, ಆಮೇಲೆ ನೀ ಬಾ. ಹ್ಞೂ ಆತ್ ತಗೋಲೆ ರೇಣಿ, ಹುಷಾರಿಂದ ಇಳಿ. ಹ್ಮ್ ಅವ್ವ ಕತೋಲ್ ಗವಿ ಆಗೈತ್ ಬಾ ತಳಗ. ಅಲ್ಲಿ ರೇಣಿ ನೆಲಮನಿ ಅದ, ಅಲ್ಲೇನ್ ಕಿಡಿಕಿರ್ತತೆ ಬೆಳಕಿಂಡಿರ್ತತೆ ಬೆಳಕಿರಾಕ ಹಾಂಗ ಇಳಿ ನೋಡ್ಕೊಂಡ ನೋಡಿದನ ನೆಲಮನ್ಯಾಗ ಹೆಂಗ ಮನಿ ಕಟ್ಟ್ಯಾರ, ತಳಗ ಮನಿ ಐತೆ ಅಂತ ಹೇಳಿ ಯಾರಿಗೂ ಗೊತ್ತಾಗಂಗಿಲ್ಲ. ಹೊಸರು ಕಳಬಾಡ್ಯಾರ ಅದಾರ, ಕಳತನದ ಯಾವಾರಕ್ಕ ಬೇಕಲ್ಲ, ಅದಕ್ಕ ನೆಲಮನಿ ಕಟ್ಟಿಸ್ಕೊಂಡಾರ. ಎಲ್ಲಕ ಬಾ ಪರಕ. ಅವ್ವ ರೇಣಿ ಏನ್ ಮನಿ ಐತ್ಲೆ ಇದು ಬಿಡ್ದಾಗ? ಹೂನ ಪರಕ ನೋಡ್ತೀಯ ಇದನ್ನ? ರೇಣಿ ಬಗಾನ ಶಾರ್ ಏನಾರ ನಮ್ಮ ಕೈಗೆ ಸಿಕ್ಕಂದ್ರ ಈ ನೆಲಮನೆಗ್ ಒಗದು ಚಾವಿ ಹಾಕೊಂಡು ಅತ್ತ ಹೋಗ್ಬಿಡ್ಬೇಕ. ಪರಕ ನಿಂದು ಅತಿ ಆತ್ ಬಿಡುವ. ಹಾ ನಾವು ನೆಟ್ಟಗ ಬಚಾವಾಗಿ ಇಲ್ಲಿಂದ ಮ್ಯಾಲ ಹೋದ್ರ ಸಾಕಾಗೈತಿ ಅಂತದ್ರಾಗ ಶಾರಿನ್ ತಂದು ಒಗೆದ್ ವಿಚಾರ ಮಾಡಕ್ ಕುಂತಿದಿ. ನಮ್ದು ಹೇಳು ಇಲ್ಲಿಂದ ಬಚಾವಾಗಿ ಹೋಗೋದು. ಅರೇ ನಮ್ದಕ್ಕ ಬಿ ನಿದ್ದಿಗ ಜೋರ್ ಬರಾಕ್ ಕುಂತೈತ್ ನೋಡ್ರಿ. ಮತ್ತ ಅಲ್ಲಪ್ಪ ಮಕ್ಕೊಂಡ್ ಬಿಡ್ಲೇನ್ರಿ ಲಕ್ಷ್ಮೀ ದೊಕ್ಕ ಇಲ್ಲೇ? ಪಾತಿ ನೀವ್ ಒಬ್ಬಾಕಿ ಮಕ್ಕೊಂಡ್ರ ನಮ್ ಜನ ತಡಿತೈತನ? ನಮಗೂ ನಿದ್ದೆ ಬರ್ತೈತಿ. ಬಾಯಿ ಮುಚ್ಕೊಂಡ್ ನಿಂತಿ ಟೊಂಕದ ಮೇಲೆ ಕೈ ಇಟ್ಕೊಂಡ ಚಲೋ ಆತ. ಹೌದಾ ಲಕ್ಷ್ಮಕ್ಕ, ಈಕಿ ಮಕ್ಕೊಂಡ್ಲಂದ್ರ ನಮ್ಗೆ ತಡ್ಕೊಳದಾಗುದಿಲ್ಲ. ಮತ್ತ ಹೊಸರು ಮಕ್ಕೊಂಡ್ವಿ ಅಂದ್ರ ಹಿಂದಾಗಡೆ ಇವೆರಡು ದೆವ್ಗೆ ಎತ್ತರ ಆತಂದ್ರ ನಮ್ ಬಾಳೆ ಹೇಳ್ಬೆ ಏನಾಕತಿ? ಹೌದಲ್ಲ ರೇಣಿ, ನಾ ಇದನ್ನ ವಿಚಾರ ಮಾಡಿದ್ದಿಲ್ಲ. ಯವ್ವ ಬಾ, ಬಡ ಬಡ ಗೌಡ್ರ ಅದಾರ ಏನ ಒಳಗ ಹುಡುಕ್ಯಾಡಿ ಬಿಡಿಸ್ಕೊಂಡು ಹೋಗೋಣ. ಅಡಿ ಪರಕ. ಹ್ಮ್ ಈ ಕಡೆ ಒಂದ್ ಕೋಲ್ ಐತಿ ಬಾ, ಅದ್ರಾಗ ನೋಡೋನು. ರೇಣಿ ಇಲ್ಲಿ ಯಾರು ಇಲ್ಲ, ಹಂಗಾರ ಅತ್ತ ಹಿಂದೊಂದ್ ಐತ್ ನೋಡ ಪರಕ, ಅಲ್ಲಿ ಹೋಗೋಣ ಬಾ. ದುರ್ಗೆ ಲೇ ದುರ್ಗೆ, ಕದ ತೆಗಿಲೇ. ಆ ಶಾರಿ ಬಂದ್ಲ ಯವ್ವ, ಇನ್ನು ನಮಗ ಉಳಗಾಲಿಲ್ಲ. ಮುಚ್ಕೋರ್ಲೆ ಪಾತಿ ಮೀನಾಕ್ಷಿವ. ರೀ ಅಮ್ಮಗೆ ಮರಿಗೆ ಮೈ ಲಕ್ಷ್ಮಕ್ಕ, ಆ ಕೊಲೆಗೆ ಹೋಗಿ ಮುಚ್ಕೊಂಡ್ ಬರ್ರಿ. ನಡಿಲೇ ಮೀನಾಕ್ಷಿ, ದೌಡ, ಇವ್ರಿಗೆ ಎತ್ತರಕ್ಕ ತಿನ್ನ. ಕದಾನರ ಚಿಲಕ ಹಾಕಿಲ್ಲ, ಕದಾ ಕುಲ್ಲ ಇಟ್ಟ ಏನ್ ಮಾಡಾತಾರ ಇವ್ರಿಬ್ರು? ದುರ್ಗೆ, ಎರಡು ಮಂದಿ ಕುಡುದು ಹೆಂಗ್ ನಿದ್ದಿ ಹೊಡ್ಯಾಕ್ ಕುಂತಾವ್ ನೋಡು. ಒಂದೀಟ್ರ ಹೊಟ್ಟಬೇನಿ ಗೌಡ್ಶಾನಿ ಕುಟ್ಟಾಗ ನೋಡಿದ್ರ ಐದ್ ಮಂದಿ ಐದ್ ಗಿತ್ತಾರದಾರ. ಹಾ, ಐದ್ ನಮ್ನಿ ತಲಿ ಅದಾವು. ಅವ್ರೆಲ್ಲ ಪತ್ತೆ ಹಚ್ಕೊಂಡು ಇಲ್ಲಿ ಬರ್ತಾರಂತ ನಾ ಹೊಟ್ಟೆಬೇನಿ ಹಚ್ಕೊಂಡಿದ್ರ ಇವ್ರಿಗೆ ಏನಿಲ್ಲ ನೋಡು, ಕುಡಿಯೋದು, ತಿನ್ನೋದು, ಆರಾಮ್ ಮಕ್ಕೊಳ್ಳೋದು. ಏ ದುರ್ಗ್ಯಾ, ಅಂತೋನಿ ಫರಕ ಈ ಕೊಲೆಗೂ ಇಲ್ಲ ಗೌಡ್ರೆ, ಎಲ್ಲದಾರ ಇವ? ರೇಣಿ ಬರೇ ಕೋಲ್ ಕೋಲಿನ ಅದಾವ, ಒಮ್ಮೆ ಓಸು ಹುಡ್ಕೆ ಬಿಡೋನ್ ತಗೋ. ಹಂಗ ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಲೈಕ್ ಮಾಡಿಂದ ಪ್ಲೀಸ್ ಈ ವಿಡಿಯೋವನ್ನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಇಲ್ಲಿವರೆಗೂ ಬಹಳ ಚಂದ ಕಮೆಂಟ್ ಮಾಡಿರಿ, ಅದನ್ನು ಓದಿ ನನ್ನ ಮನಸ್ಪೂರ್ವಕವಾಗಿ ತುಂಬಿ ಹೃದಯದಿಂದ ಧನ್ಯವಾದ ಹೇಳ್ತೇನೆ. ನಿಮ್ ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಎಲ್ಲಾ ಹೊಸ ಕಾಮಿಡಿ ವಿಡಿಯೋಗಳು ನಿಮ್ಮ ಫೋನಿಗೆ ಮೊದಲನೇದಾಗಿ ಬರ್ತೈತಿ. ನಿಮ್ಮೆಲ್ಲಾ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.